ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತಿನ ವಿಡಿಯೋ ಏನು ಅಂದರೆ, ನಮ್ಮಮ್ಮ ಹೋಳಿಗೆ ಏನು ಮಾಡ್ತಿದ್ಯಾ?
ಹೋಳಿಗೆ ಮಾಡ್ತಾ ಇದ್ದೀನಿ.
ಹಾಂ, ಹೋಳಿಗೆ ಮಾಡ್ತಾ ಇದ್ದಾರೆ. ಸೊ ಅದ್ರದ್ದು ವ್ಲಾಗ್ ಮಾಡ್ತಾ ಇದ್ದೀನಿ ಇವತ್ತು. ಮಾಮ ಮತ್ತು ಆರು ಎಲ್ಲರೂ ಬರ್ತಾ ಇದ್ದಾರೆ. ಅಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ಬನ್ನಿ, ತೋರಿಸ್ತೀನಿ.
ಮಾಡ್ಕೊತಾ ಇದ್ದೀನಿ. ಮೈದಾ ಬೇಡ ಅಂದ್ಬಿಟ್ಟು ಗೋಧಿ, ಚಿರೋಟಿ ರವೆ ಹಾಕಿ ಮಾಡ್ತಿರೋದು. ಹೋಳಿಗೆಗೆ ಮತ್ತು ಕರಿಗಡುಬು ಅಂತ ಮಾಡ್ತಾರೆ, ಅದನ್ನು ಮಾಡೋಣ ಅಂತ.
ಇದೆಲ್ಲ ಏನಕ್ಕೆ ಮಮ್ಮಿ ರೆಡಿ ಮಾಡ್ಕೊಂಡಿರೋದು?
ಹೋಳಿಗೆ ಸರಿ.
ಹೋಳಿಗೆ ಸರಿ. ಏನೇನು ಹಾಕ್ತಿದ್ಯಾ?
ತೋರಿಸಿ ನಿಮ್ಮ.
ಜೀರಿಗೆ.
ಮೆಂತೆ, ಧನಿಯಾ, ಚಕ್ಕೆ, ಲವಂಗ ಹಾಕಿ ಹುರ್ಕೋಬೇಕು. ಸ್ವಲ್ಪ ಹುರ್ಕೋಬೇಕಷ್ಟೆ. ಆಮೇಲೆ ಇದೊಂದು ಸ್ವಲ್ಪ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಹುರ್ಕೋಬೇಕು.
ನಮಗೆ ಲೈಟ್ ಬೇಕು ಅಂದಿದ್ದಕ್ಕೆ ಇಲ್ಲಿ ಚಿಮ್ನಿದು ಲೈಟ್ ಆನ್ ಮಾಡ್ಕೊಂಡಿದ್ದಾರೆ ನೋಡಿ.
ಇವಾಗ ಇದು ಮೆಣಸಿನ್ಕಾಯಿ. ಹಾಕಬೇಕು ಕರಿಬೇವು, ಅದು ಇದು ಹಾಕೋದಕ್ಕೆ, ಹುರಿಯೋದಕ್ಕೆ.
ಬೆಳ್ಳುಳ್ಳಿ ಸುಲಿ ಅಂದ್ರೆ ಮಳ್ಳಿ ತರ ಆಡ್ತಾಳೆ, ಸುಲಿಯಕ್ ಆಗಲ್ವಂತೆ. ಓ Prathima.
ನೋಡಿ, ನನ್ನ ಫ್ಯಾನ್ ಪೇಜ್ ಎಡಿಟ್ ಮಾಡಿ. ನೀನ್ ಡಬ್ಬ ಫೋನ್ ನೋಡಿ, ನಿನ್ ವರ್ಕೇ ಆಗಲ್ಲ.
ಇವಳು ನೋಡಿ, ಇವಳು ನೋಡಿ, ಮನೆ ಕೆಲ್ಸದವಳು.
ಸೂಪರ್ ಆಗಿ ಎಡಿಟ್ ಮಾಡ್ತಾರೆ.
ಸುಲಿ.
ನಾನ್ ನ್ಯಾಚುರಲ್ ಬ್ಯೂಟಿ.
Prathima, ಸುಲಿ.
ಏ ಹೋಗು, ಸುಲಿನಿ. ನಂಗೆ ಇರಿಟೇಷನ್, ಅದು ಸುಲಿಬೇಕಂದ್ರೆ ಆಗಲ್ಲ.
ಬಾಯಿ ಮುಚ್ಕೊಂಡು ಸುಲಿ Prathima.
ಹಾ, ಬಂದ್ವಿ ಇವಾಗ. ಯಾಕೆ?
ನನಗೆ ಕೊಟ್ಬಿಡಾರು, ನಾನು ತಗೊಂಡ್ ಹೋಗ್ತೀನಿ.
ಏನು?
ಏನಾಗಲ್ಲ, ಬಾ.
ಸೂಪರ್ ಯಾರು, ಸೂಪರ್ ಕ್ಯೂಟು.
ಯಾರು ಕೊಡ್ಸಿದ್ರು?
ಹಾ,
ಬಾ, ಹೊಸ ಡ್ರೆಸ್ ಆರು.
ಹೌದಾ? ಫೋನ್ ಮಾಡಿಸು, ಮಾತಾಡ್ಸು ನಿನ್ನೊಂದು. ನನ್ನ ಮೊಬೈಲಿಗೆ ಹೇಗೆ ಇನ್ಸ್ಟಾಲ್ ಮಾಡ್ಬೋದು ಅಂತ.
ಓಹೋ, ಹಾಯ್ ಅಕ್ಕ.
ನನಗೂ ವಿಡಿಯೋ ಮಾಡ್ತಿದೀಯಾ?
ಹ್ಞೂ, ಹಾಯ್, ಎಲ್ಲರಿಗೂ ನಮಸ್ಕಾರ ಅನು.
Welcome back to Jeevitha YouTube channel ಅನ್ನು.
Welcome to Jeevitha, welcome.
ಅಯ್ಯೋ,
ಟಿವಿಲೆಲ್ಲ ಬೇಡ, ಇದರಲ್ಲೇ ಮಾಡ್ಕೊಂಡು ಟಿವಿಯಲ್ಲಿ ನೋಡ್ಕೊಂಡು.
ಹಾ, ಮಾಡೋಣ. ನಾನು ಆಲ್ರೆಡಿ ಎಲ್ಲ ತೆಗ್ದಿದ್ದೀನಿ, ತೆಗಿ.
ಹಾ, ಬಂದಾಗ ಫೋನ್ ಮಾಡಿಸು.
ನೀವು ಬ್ಯಾಗ್ ಏನೇನು ತಂದಿದ್ದೀರಿ?
ಸರಿ ಸರಿ.
ನಾನು ತಗೊಂಡು ಹೋಗ್ತೀನಿ.
ಏನೇನಿದೆ ನೋಡು, ಏನೇನಿದೆ ನೋಡು.
ಏನೇನಿದೆ ಬ್ಯಾಗಲ್ಲಿ ತೆಗಿಲ್ಲ.
ಇಲ್ಲ, ಮನೇಲಿ ಡಾನ್ಸ್ ಕ್ಲಾಸಿಗೆ ಬರ್ಸೇ ಇಲ್ಲ.
ಬಾಕ್ಸ್.
ಹಾ ಮಾಮ, ಹಾಯ್ ಹಾಯ್ ಹೇಳು ಮಾಮ ಯೂಟ್ಯೂಬ್ ಚಾನಲ್.
ಆಯ್ ಮಾಮ.
ಏನಕ್ಕ ಸಮಾಚಾರ?
ಪೂಪಿ ಕೊಡು, ಪೂಪಿ ಕೊಡು, ಪೂಪಿ ಕೊಡು.
ಯಾ
ತಗೋ ನಿನ್ ಬಾಕ್ಸ್.
ಬಾಕ್ಸ್ ತಂದ ಅವಳ ಬ್ಯಾಗಲ್ಲಿ ಅದನ್ನ ಇಟ್ಕೊಂಬ.
ಏನ್ ತಂದೀಯಾ?
ಬ್ಯಾಗಲ್ಲ ಬಾಕ್ಸ್.
ಕಿಸಿ ಕೊಡು, ಕಿಸಿ ಕೊಡು. ಇಡು.
ನಿನ್ ಬಾಕ್ಸ್.
ಅಂತಾಳೆ, ಮಲ್ಕೊಂಡ್ರು ಪೂಪಿ ಮನೆ, ಎದ್ರು
ಏನ್ ತಂದಿ ಯಾರು ನಂಗೆ?
ಚಿಪ್ಸ್ ತಂದಿದ್ದೀನಿ, ಚಿಪ್ಸ್.
ಪೂಪಿ ಮನೆ. ಅಲ್ಲ, ಆಗ್ತಾನೆ ಹಂಗಲ್ಲ.
ಎಲ್ಲಿದೆ?
ಎಲ್ಲಿದೆ?
ಗೊತ್ತಾ, ಒಂದು ಹಿಂದಿನ ದಿವಸ ಮುಂಚೆ ಹೇಳ್ಬಿಟ್ರೆ ಮಲಕ್ಕೊಂಡ್ರು ಅದೇ ಇದು ಬರೋದು.
ಬಾಬಾ, ಚಿಪ್ಸ್ ಅವ್ರಿಗೆ ಬೇಕತ್ತೆ. ಎಲ್ಲಿದೆ?
ಏನಂತ?
ಏನು?
ಚಿಪ್ಸ್.
ಚಿಪ್ಸ್ ತಂದ ಅಂದಿ.
ಎಲ್ಲಿ ಕವರ್ ಎಲ್ಲೋಯ್ತು?
ಇಲ್ಲೇ ಐತಿ, ಇಲ್ಲೇ ಐತಿ.
ಇದು ಇಲ್ಲಿದೆ ನೋಡ್ಬೇಡಪ್ಪ. ಕೊಡು, ಎಲ್ಲರಿಗೂ ಕೊಡು.
ಯಾ, ಇದು ನೋಡುತ್ತಿಲ್ಲ.
ಏನ್ ತಂದಿ ನನಗೇನ್ ತಂದಿ?
ಇರುಮಿ.
ಎಲ್ಲ ತೆಗಿ, ಎಲ್ಲ ತೆಗಿ.
ಅಲ್ಲ,
ನಂಗೆ ಯಾರು, ನಂಗೆ ಇಷ್ಟ ಅಂತ ಯಾರಂದ್ರು?
ಇದೆಲ್ಲ ನಿಂಗೆ ಏನ್ ಇಷ್ಟ ಅಂತ ಅಕ್ಕ, ಸುಪ್ಪಿ ಅಕ್ಕಂಗೆ ಇಷ್ಟ ಅಲ್ಲ, ಅದು ತೋರ್ಸು. ಇದಾರು ಇದು? ಹಾ, ಅದು ಅದು
ಏನದು?
ಸ್ವೀಟ್.
ಬೂಂದಿ ಲಾಡು ಅದೇನದು?
ಓ, ಮೋತಿಚೂರ್ ಲಡ್ಡು.
ಆಗಿದ.
ಸೂಪರ್.
ಜೀವಿತ.
ಏನು?
ಇವಾಗ ಇಷ್ಟು ಬೇಗ ಬಂದ್ಬಿಟ್ರಾ?
ಸ್ವಪ್ನ ಅಲ್ಲಕ್ಕ, ಓಯ್ ಸ್ವಪ್ನ ಹೆಂಗಿದ್ಲು ಮೊದ್ಲೆಲ್ಲ?
ಎಷ್ಟು ಹಿಂಸೆ ಕೊಡ್ತೀಯ ಹುಡುಗಿಗ್, ಬಿಡು.
ಆ ದೇವ್ರೇ, ಹೇರ್ ಸ್ಟೈಲ್ ಅಕ್ಕನ ನಿನ್ಗೆ?
ಆಮೇಲೆ YouTube channel.
Welcome. ನನ್ನ ಹೆಸರು. Welcome to my Poopi YouTube channel ಅನ್ನು.
ಅಣ್ಣಾರು.
ಏನೋ ತೊಗೊಂಬಂದಪ್ಪ.
ನೀನು.
ಬಟ್ಟಿ ಕಣ್ಣಾಕಿ ಇದು ಒಳ್ಳೆ. ಇಲ್ಲಿ ನೋಡಿ.
ಈ ಕಡೆ ನಾನು ಹಾಕ್ತೀನಿ.
ಪಡಕಜ್ಜ. ಅದು ಇದಾಗಲ್ಲ, ಹಾಕಿ. ಹ್ಞೂ, ತೆಗಿ ತೆಗಿ ತೆಗಿ, ಬಿಡು ಬಿಡು, ತೆಗಿಬೇಕಾ?
ಏ, ಯಾರು? ತಡಿ.
ಸೂಪರ್. ಎಷ್ಟು ಕರೆಕ್ಟಾಗಿ ಬಂದಿದೆ ಅಲ್ಲ?
ಚಟ್ನಿ ಸ್ವಲ್ಪ ಸ್ವಲ್ಪ ಇದಾಗಲ್ಲ.
ಇದು ನೋಡಿ, ನಾನೇ ಮಾಡಿದ್ದು ಇದು.
ಏ, ಹಿಂದೆ ಸರಿ ಯಾರು?
ಇದೆಲ್ಲ ನಮ್ಮ ಆರ್ವಿ ನಾಯಕ್ ಮಾಡಿದ್ದು. ಹೇಗಿದೆ ಕಮೆಂಟ್ ಮಾಡಿ ಆಯ್ತಾ?
ಕಮೆಂಟ್ ಮಾಡಿ ಆಯ್ತಾ?
ಏನ್ ಮಾಡ್ಬೇಕು?
ಕಮೆಂಟ್.
ನೋಡಿ, ಯಾವಾಗಲೂ ನಮ್ಮ ಮೇಘಕ್ಕ ನನ್ನ ವ್ಲಾಗಲ್ಲಿ ತಿಂತಾನೆ ಇರ್ತಾಳೆ.
ಬರೀ ಈ ತರನೇ ಆಗೋದು.
ಯಾವ ಥರ?
ಕೆಲಸ ಮಾಡಲ್ಲ.
ಅಮ್ಮ, ಎಣ್ಣೆ ಹಾಕಿತಾ ನೀನು.
ನೋಡಿ ನೋಡಿ, ಇವಾಗ ಇದು ಮಾಡಿದ್ದು, ಇದು ಫಸ್ಟ್ ಇವಳೇ ತಿಂತಾ ಇರೋದು, ಟೇಸ್ಟ್ ಮಾಡ್ತಾ ಇರೋದು.
ನೀನು ಒಣ ಒಣ ಮಾಡಬೇಡ. ಅಲ್ಲ.
ಫಸ್ಟ್ ಇವೇ ಟೇಸ್ಟ್ ಮಾಡಲ್ಲ ಅದು.
ಎಲ್ಲ ರೆಡಿ ಆಗಿದೆ. ಹೋಳಿಗೆ ಮತ್ತೆ ಹೋಳಿಗೆ ಸಾರು ಎಲ್ಲ ರೆಡಿ ಆಗಿದೆ. ಸೊ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣ.
ಬಾ ನೋಡೋಣ.
ಇದು ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಬದನೆಕಾಯಿ ಪಲ್ಯ ಇದು. ಇದ್ರ ಜೊತೆ
ನೋಡಿದು ಹೋಳ್ಗೆ.
ನೀನ್ ಹೇಳಾರು, ಇದೇನಿದು?
ಹೋಳ್ಗೆ.
ಹಾ.
ಮತ್ತೆ ಸಾಂಬಾರು.
ಹೋಳಿಗೆ ಸಾರು,
ಹೋಳ್ಗೆ ಸಾರು,
ಇದು
ಓ,
ರೈಸು.
ರೈಸು. ಇದು ನನ್ನ ಫೇವ್ರೇಟ್, ಇದು ನನಗೆ ಇದು ತುಂಬ ಇಷ್ಟ. ಮತ್ತು ಅದು ಪೂರಿ,
ನಂಗೆ ಇದು ಇಷ್ಟ.
ಇದು ಯಾರಿಗಿಷ್ಟ ಆರು? ನಿನಗಲ್ವಾ?
ಮಿರ್ಚಿ ಹಿಂಗೆ ಕುತ್ಕೊಂಡು ಹಿಂಗೆ ಕುತ್ಕೊಂಡು ತಿನ್ಬೇಕು ಹಿಂಗೆ ಹಿಂಗೆ.
ಏ, ತಿನ್ಬಿಟ್ಬಿಟ್ಟಿ ಅಮ್ಮ. ಏ, ಬೇಡ ಬೇಡ ಆರು.
ಮತ್ತು ತುಪ್ಪ, ಆ ಕಡೆ ಪಕ್ಕದಲ್ಲಿ ಹಪ್ಪಳ, ನನ್ನ ಫೇವ್ರೇಟ್ ಅದು.
ನಂದು
ಸೊ
ಸೊ
ಪಕ್ಕದಲ್ಲೇ ಅಲ್ವಾ?
ಟೇಸ್ಟ್ ಮಾಡಿ ಹೇಗಿದೆ.
ತಿಂತಾಳೆ ಇವಾಗ.
ನಮ್ಮಮ್ಮ ಮಾಡೋದು ಯಾವಾಗಲೂ ಸೂಪರಾಗಿರುತ್ತೆ. ಅದಕ್ಕೆ ರಿವ್ಯೂ ಕೊಡೋದೆಲ್ಲ ಬೇಡ, ಬಟ್ ನೋಡೋಣ. ಮಾಮ ಅಕ್ಕ ಎಲ್ಲ ಬಂದಿದ್ದಾರೆ, ಅವ್ರಿಗೂ ಕೇಳೋಣ ಹೇಗಿದೆ ಅಂತ ಟೇಸ್ಟ್.
ನಾನು ವಿಡಿಯೋ ಮಾಡ್ತೀನಿ ಕೊಡು ಬೇಕಾ?
ಓಕೆ, ಬನ್ನಿ.
ನಾನು ಮಧು
ಇವತ್ತಿನ ಗಾಯ್ಸ್.
ಯಾರು ಹೇಳ್ತಾರೆ ಇದನ್ನ?
ಯಾರು ಹೇಳ್ತಾರೆ ಹೇಳಂಗೆ?
ಮಧುಗೋಡ.
ಓಹ್, ಯಾರು ಯಾರು?
ಹಾಂ ಬಾ.
ಮಧುಗೋಡ.
ನಿಂಗೆ ಇಷ್ಟನಾ ಅವ್ರಂದ್ರೆ?
ಹಾಂ, ಕಳಿಸ್ತೀನಿ, ಲೊಕೇಶನ್ ಕಳಿಸ್ತೀನಿ.
ಬ್ಲಾಗ್ ನೋಡ್ತಿರ್ತೀಯ ಡೈಲಿ?
ಹಾಂ.
ಇದು
ಹಾ, ಏನದು?
ಗೊತ್ತಿಲ್ಲ ನಾನು.
ಹಾ.
ಅಷ್ಟೇ.
ಹಪ್ಪಳ.
ಅವತ್ತವತ್ತ ಹಪ್ಪಳ ಅವತ್ತವತ್ತು ಗೊತ್ತಾಗತ್ತ.
ಹಪ್ಳ. ಪ್ರತಿಮಾ ಹೇಳು.
ಪೂರಿ ಮತ್ತೆ ಪಲ್ಯ ತಿಂತಾ ಇದ್ದೀನಿ.
ನಾನು ಪಾಪಡ್ ತಿಂತಿದ್ದೀನಿ.
ಸೂಪರ್ ಇದೆ.
ಚೆನ್ನಾಗಿದ್ದಲ್ಲ?
ಏನು?
ಸೂಪರ್.
ಹಾಂ, ಸ್ವಿಮ್ಮಿಂಗ್.
ನಾನೆಲ್ಲ ಖಾಲಿ ಮಾಡ್ಬಿಡ್ತೀನಿ.
ಅಮ್ಮ, ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಗಾಯ್ಸ್, ನೋಡಿ ಇಲ್ಲಿ.
ಸೂಪರ್.
ಮಾಮ.
ನೋಡಿ ಇಲ್ಲಿ ಅಂತ.
ಆರು.
ನೋಡಿ ಗಾಯ್ಸ್, ನೋಡಿ ಇಲ್ಲಿ ಅಂತ.
ಚೆನ್ನಾಗಿದೆ.
ಸುಳ್ಳು ಹೇಳ್ತೀಯಲ್ಲ ಆರು.
ಚೆನ್ನಾಗಿದೆ.
ಯಾರು ಮಾಡಿದ್ದು?
ಹೇಳು ಬೇಗ, ನಿನ್ ಥರ ನಾನು ಸುಳ್ಳು ಹೇಳಲ್ಲ ಅಂತ.
ನಿನ್ ಕೈಯಲ್ಲಿ ಸುಳ್ಳು ಹೇಳಲ್ಲ.
ಹೇಳ್ಕೊಟ್ಟಂಗೆ ಹೇಳ್ಬಾರ್ದು.
ಹಾಕೊಳ್ಳಮ್ಮ.
ಯಾರು ಮಾಡಿದ್ದು ಆರು ಇದು ಅಡುಗೆ?
ಪೂಪಿ.
ಪೂಪಿ.
ಹೆಂಗಿದೆ?
ಪೂಪಿ ಹೆಸ್ರೇನು?
ಕಾವ್ಯ.
ಹೋಗ್, ಸೂಪರ್ ಆರು.